ನಮಸ್ಕಾರ ಸ್ನೇಹಿತರೆ, ನೀವು ಸೂಪರ್ ಮಾರ್ಕೆಟ್ಗೆ ಅಥವಾ ಕಿರಾಣಿ ಅಂಗಡಿಗೆ ಹೋದಾಗ ತರತರದ ಎಣ್ಣೆ ಪ್ಯಾಕೆಟ್ಗಳು ಕಣ್ಣಿಗೆ ಬೀಳ್ತಾವ. ಅದ್ರೊಳಗ ಶೇಂಗಾ ಎಣ್ಣೆ ಇರುತ್ತ, ಸೂರ್ಯಕಾಂತಿ ಎಣ್ಣೆ ಇರುತ್ತ, ಕೊಬ್ಬರಿ ಎಣ್ಣೆ ಇರುತ್ತ ಮತ್ತು ಪಾಲ್ಮ್ ಎಣ್ಣೆ ಇರುತ್ತ. ಅಷ್ಟೇ ಅಲ್ಲ, ಅದ್ರ ಮ್ಯಾಲ Refined oil, cold pressed oil ಅಥವಾ ಪಾಲ್ಮ್ ಆಯಿಲು ಅಂತ ಬರ್ದಿರ್ತಾರ. ಆಗ ನಿಮ್ಗೆ ಒಂದು ಕನ್ಫ್ಯೂಸ್ ಸ್ಟಾರ್ಟ್ ಆಗುತ್ತೆ, ಇಷ್ಟು ಎಣ್ಣೆ ಒಳಗೆ ಯಾವ ಎಣ್ಣೆ ಒಳ್ಳೆಯದು ಅಂತ. ಅದಿರಲಿ, ಕೆಲವೊಂದಿಷ್ಟು ಮಂದಿ ಏನೂ ಯೋಚನೆ ಮಾಡೋದಿಲ್ಲ, ಸಿಕ್ಕಿದ ಎಣ್ಣೆ ತಗೊಂಡು ಉಪಯೋಗಿಸ್ತಾರೆ. ಹಾಗಾದ್ರೆ ಎಣ್ಣೆ ಒಳಗೆ ಅಂಥದ್ದು ಏನೈತಿ ಅಂತೀರೇನು? ಒಂದೊಂದು ಎಣ್ಣೆಗೂ ಒಂದೊಂದು ಕತೆ ಐತಿ. ಅದನ್ನು ನಾನು ಮುಂದೆ ಬಿಡಿಸಿ ಹೇಳ್ತೀನಿ. ಅದಕ್ಕಿಂತ ಮುಂಚೆಕ ಎಣ್ಣೆಯಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಆಗಾಕ ಕುಂತೈತಿ ಅಂತ ತಿಳ್ಕೊಬೇಕು. ಇತ್ತಿತ್ಲಾಗ ಸಣ್ಣ ಸಣ್ಣ ಯುವಕರು ಹಾರ್ಟ್ ಅಟ್ಯಾಕು, ಕ್ಯಾನ್ಸರಿಂದ ಸಾಯಕ್ ಕುಂತಾರ. ಇದಕ್ಕೆ ಮುಖ್ಯ ಕಾರಣ ನಾವು ತಿನ್ನುವ ಅಡುಗೆ ಎಣ್ಣೆ ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ನಾವು ಯಾವುದೇ ಅಡುಗೆ ಮಾಡ್ಬೇಕು ಅಂದ್ರೆ ಅದಕ್ಕೆ ಎಣ್ಣೆ ಬೇಕೇ ಬೇಕು. ಅದಕ್ಕೋಸ್ಕರ ಈ ಮಾಹಿತಿ ನಿಮ್ಗೆ ನಾನು ತಿಳ್ಸಾಕ್ ಕುಂತೀನಿ. ನೀವು ಯಾವ ಎಣ್ಣೆ ಆಯ್ಕೆ ಮಾಡಬೇಕು, ನಿಮ್ಮ ಕುಟುಂಬಕ್ಕೆ ಯಾವ ಎಣ್ಣೆ ಒಳ್ಳೆಯದು ಎಲ್ಲ ಬನ್ರಿ ಈ ವಿಡಿಯೋದಾಗ ನೋಡೋಣಂತ. ನಮಸ್ಕಾರ, ನಾನು ನಿಮ್ಮ Rajandrakumar Kalal. ಮೊದಲು ನಾವು ರಿಫೈನ್ಡ್ ಎಣ್ಣೆ ಅಂದ್ರೆ ಏನಂತ ನೋಡೋಣ. ರಿಫೈನ್ಡ್ ಕತೆ ಶುರು ಆಗೋದು ಒಂದು ದೊಡ್ಡ ಫ್ಯಾಕ್ಟ್ರಿ ಒಳಗೆ. ಅಲ್ಲಿ ಎಣ್ಣೆ ಬೀಜಗಳನ್ನ ಭಾಳ ಹೀಟ್ನ್ಯಾಗ ಅಂದ್ರೆ 200 ಡಿಗ್ರಿ ಒಳಗೆ ಬಿಸಿ ಮಾಡ್ತಾರೆ. ಯಾಕಂದ್ರೆ ಕಡಿಮೆ ಟೈಮ್ನಾಗ ಹೆಚ್ಚು ಎಣ್ಣೆ ತೆಗಿಯಾಕ. ಆದ್ರೆ ಈ ಪ್ರೊಸೆಸ್ನಾಗ ಎಣ್ಣೆ ಒಳಗಿರೋ ಎಲ್ಲ ಪೋಷಕಾಂಶಗಳು, ವಿಟಮಿನ್ಗಳು ನಾಶವಾಗ್ತಾವ. ಆಮೇಲೆ ಬಣ್ಣ ಮತ್ತು ವಾಸನೆ ತೆಗಿಯಾಕ ಬ್ಲೀಚಿಂಗ್ ಮಾಡ್ತಾರೆ. ಆ ಎಣ್ಣೆ ಬಹಳ ದಿನ ತಾಳ್ಕಿ ಬರಾಕ ಕೆಮಿಕಲ್ ಹಾಕ್ತಾರೆ. ಇಷ್ಟೆಲ್ಲ ಆಗಿಂದ ರಿಫೈನ್ಡ್ ಎಣ್ಣೆ ತಯಾರಾಗುತ್ತೆ. ಆ ಎಣ್ಣೆ ನೋಡಕ್ಕೆ ಎಷ್ಟು ಚಂದ ಇರ್ತೈತಿ ಅಂದ್ರೆ ಬಣ್ಣ ಇರೋದಿಲ್ಲ, ವಾಸನೆ ಇರೋದಿಲ್ಲ, ಭಾಳ ದಿನ ತಾಳ್ಕಿ ಬರ್ತೈತಿ. ಅದ್ರಾಗ ಇರೋ ಆತ್ಮ ಸತ್ತು ಹೋಗಿರ್ತೈತಿ. ಅಂದ್ರೆ ಅದ್ರಾಗ ಪೋಷಕಾಂಶಗಳು ಇರೋದೇ ಇಲ್ಲ. ನೋಡಕ್ಕೆ ಚಲೋ ಇರುತ್ತೆ, ಆದ್ರೆ ಏನೂ ಗಂಧನ ಇರೋದಿಲ್ಲ. ಇದಿಷ್ಟು Refined Oil ಕತೆ ಆತು. ಇನ್ನು ಕೋಲ್ಡ್ ಪ್ರೆಸ್ ಆಯಿಲ್ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕೆ ಯಾವುದೇ ಫ್ಯಾಕ್ಟ್ರಿ ಬೇಡ, ಎಣ್ಣೆ ಬೀಜಗಳನ್ನ ಬಿಸಿ ಮಾಡೋದಿಲ್ಲ, ರಾಸಾಯನಿಕ ಹಾಕೋದಿಲ್ಲ. ಬರೀ ಇದಕ್ಕೊಂದು ಕಟ್ಟಿಗೆ ಗಾನ ಇದ್ರೆ ಸಾಕು, ಅದ್ರಾಗ ಎಣ್ಣೆ ಬೀಜಗಳನ್ನ ಹಾಕಿ ಸಾವಕಾಶ ತಿರುವಿ ಎಣ್ಣೆ ತೆಗಿತಾರೆ. ಇದ್ರಾಗ ಇರುವ ಪೋಷಕಾಂಶಗಳು ಎಷ್ಟು ಹಾಳಾಗೋದಿಲ್ಲ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಿಗೆ ಇರ್ತಾವೆ. ಇದ್ರಾಗ ನೈಸರ್ಗಿಕವಾಗಿ ಬಣ್ಣ ಮತ್ತು ವಾಸನೆ ಇರುತ್ತೆ. ಇದು ಸಂಪ್ರದಾಯ ಮತ್ತು ಆರೋಗ್ಯವನ್ನು ಎರಡನ್ನೂ ಉಳಿಸುತ್ತೆ. ಹಾಗಾದ್ರೆ ನಿಮ್ಮ ಆಯ್ಕೆ ಯಾವುದು? ರಾಸಾಯನಿಕ ಹಾಕಿದ್ದು ಅಥವಾ ನ್ಯಾಚುರಲ್ ಆಗಿ ಮಾಡಿದ್ದು? ಕಾಮೆಂಟ್ ಒಳಗೆ ತಿಳಿಸ್ರಿ. ಹಾಗಾದ್ರೆ ಯಾವ ಎಣ್ಣೆ ಯಾವ ಅಡಿಗೆಗೆ ಚಲೋ? ಗಾಣದ ಎಣ್ಣೆ ಚಲೋ ಅನ್ನೋದು ಗೊತ್ತಾತು. ಆದ್ರೆ ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಶೇಂಗಾ ಎಣ್ಣೆ ಇದ್ರಾಗ ಯಾವ್ದು ಬೆಸ್ಟ್? ಎಣ್ಣೆ ಒಳಗೆ ಸ್ಮೋಕ್ ಪಾಯಿಂಟ್ ಅಂತ ಇರುತ್ತೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾವುದೇ ಎಣ್ಣೆ ನಾವು ಬಿಸಿ ಮಾಡಿದಾಗ ಹೊಗೆ ಬರುತ್ತೆ. ಆ ಹೊಗೆ ಬಂದ ನಂತರ ಅದರ ಗುಣ ಕಳ್ಕೊಳ್ಳುತ್ತೆ, ಅದು ಆರೋಗ್ಯಕ್ಕೆ ಹಾನಿ ಆಗ್ಬೋದು. ಅದಕ್ಕೆ ಡೀಪ್ ಫ್ರೈ ಮಾಡಕ್ಕೆ ಹೆಚ್ಚು ಬಿಸಿ ಮಾಡಿದ್ರು ನಡೆಯೋ ಎಣ್ಣೆಗಳು ಅಂದ್ರೆ ಶೇಂಗಾ ಎಣ್ಣೆ, ಸಾಸಿವೆ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮಾತ್ರ. ಸಿಂಪಲ್ ಆಗಿ ಅಡುಗೆ ಮಾಡಕ್ಕೆ ಮತ್ತು ಒಗ್ಗರಣೆ ಕೊಡಕ್ಕೆ ಸೂರ್ಯಕಾಂತಿ ಎಣ್ಣೆ ಒಳ್ಳೆಯದು. ಕೊನೆಯ ಸಂದೇಶ ಹೇಳಾಕುಂತೀನಿ, ಯಾವುದೋ ಎಣ್ಣೆಗೆ ಫಿಕ್ಸ್ ಆಗಬೇಡ್ರಿ. ವಾರಕ್ಕೆ ಒಂದೊಂದು ಎಣ್ಣೆ ಉಪಯೋಗಿಸ್ರಿ. ಬೇರೆ ಬೇರೆ ಎಣ್ಣೆಯಿಂದ ಬೇರೆ ಬೇರೆ ಪೋಷಕಾಂಶ ಸಿಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.